ಹೊಸ ಗಡಿಯಾರವನ್ನು ತಂದಿದ್ದಾರೆ. ಹಾಗಾಗಿ ಇದನ್ನು ಇವಾಗ ನಾನು ಫಿಕ್ಸ್ ಮಾಡಿ ಹೋಗುವ ಅಂತ ತಂದಿದ್ದು. ಈ ತೆಂಗಿನೆಣ್ಣೆಯನ್ನು ತೆಗೆದು ಈಗ ಪಾತ್ರೆಯಲ್ಲಿ ಹಾಕಿ ಹನಿಸೋದಕ್ಕೆ ಇಡೋದು. ಪರಿಶುದ್ಧವಾದ ತೆಂಗಿನೆಣ್ಣೆ ಹೆಚ್ಚಾಯ್ತದೆಯಾ? ಹಾಯ್ ಫ್ರೆಂಡ್ಸ್, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರ ಅನ್ಕೊಂತೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ, let's go. Friends, ನಾನಿವಾಗ ದೇವಸ್ಥಾನಕ್ಕೆ ಬಂದಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ ದೇವಸ್ಥಾನದಿಂದ ಶುರುವಾಗ್ತಾ ಇದೆ. ಮತ್ತು ನೋಡೋಣ ಎಲ್ಲಿ ಕೊನೆ ಆಗ್ತದೆ ಅಂತ. ಹಾಗೆ ಫ್ರೆಂಡ್ಸ್, ಇವತ್ತು ಏನೆಲ್ಲ ವಿಶೇಷ ಇದೆ ಅಂತ ನೀವು ಕೊನೆವರೆಗೂ ನೋಡಬೇಕು. ಹಾಗೆ ಫ್ರೆಂಡ್ಸ್, ಇವಾಗ ದೇವಸ್ಥಾನಕ್ಕೆ ಬಂದಿದ್ದ ಕಾರಣ ಅಂತಂದರೆ ನಿನ್ನೆ ನೋಡಿ ದಾದನವರು ದೇವಸ್ಥಾನಕ್ಕಂತ ಹೊಸ ಗಡಿಯಾರವನ್ನು ತಂದಿದ್ದಾರೆ. ಹಾಗಾಗಿ ಇದನ್ನು ಇವಾಗ ನಾನು ಫಿಕ್ಸ್ ಮಾಡಿ ಹೋಗುವ ಅಂತ ತಂದಿದ್ದು. ಇದು ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ. ಹಿಂಗೆ ತೋರಿಸಿದ್ರೆ ಟೈಮ್ ಎಲ್ಲ ನಿಮಗೆ ಉಲ್ಟಾ ಕಾಣಿಸುತ್ತೆ ನೋಡಿ. ಹಾಗಾಗಿ ಗೈಸ್ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ. ಹಾಗೆ ಬನ್ನಿ. ಇದು ನೋಡಿ ಏಳು ಗಂಟೆ ಆಗಿದೆ, ಹಳೆ ಗಡಿಯಾರಾಗಿತ್ತಾ. ಹಾಗಾಗಿ ಇದನ್ನು ತೆಗೆದು ಇವಾಗ ಈ ಹೊಸ ಗಡಿಯಾರವನ್ನು ಹಾಕ್ತಾಯಿದ್ದೀವಿ. ಹೊಸ ಗಡಿಯಾರ ಹೇಗಿದೆ ಅಂತ ಕಾಮೆಂಟ್ ಮಾಡಿ ಆಯಿತಾ ಗೈಸ್. ಎಷ್ಟು ರೇಟ್ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ ದಾದ. ನೋಡಿ ಚೆನ್ನಾಗಿದೆ ಅಲ್ವಾ. ಇಲ್ಲಿ ಗಡಿಯಾರ ಫಿಟ್ ಆಗ್ತಿಲ್ಲ, ಯಾಕೆಂತಂದರೆ ಇದು ಮೊಳೆ ಸ್ವಲ್ಪ ಮಿಸ್ಟೇಕ್ ಇದೆ. ಹಂಗಾಗಿ ಈಗ ಹೊಸ ಮೊಳೆಯನ್ನು ಹೊಡೆದು ಅಲ್ಲಿ ತೂಗಬೇಕಾಯ್ತದೆ, ಬಿದ್ದೋಗ್ತದೆ ಇದು. ಹಾಗಾಗಿ ಈಗ ದಾದನ ಕರೆದು ಮತ್ತೆ ಹೊಸ ಮೊಳೆಯನ್ನು ಹಾಕಿ ತೂಗಬೇಕು. ಅಂದರೆ ಅದು ಸಣ್ಣ ಗಡಿಯಾರ ಆಗಿತ್ತು ನೋಡಿ, ಅಲ್ಲಿ ಫಿಟ್ ಆಗ್ತಿತ್ತು ಕರೆಕ್ಟು ಗಡಿಯಾರ. ಇದು ದೊಡ್ಡದ ಬಿದ್ದೋಗ್ತದೆ, ಹಾಗಾಗಿ ಸರಿಯಾಗಿ ಕುಳ್ಳೋದಿಲ್ಲ ಅದು. ಈ ಹಾಲಲ್ಲಿ ಇರ್ತದೆ ನೋಡಿ, ಇಲ್ಲಿ ತೂಗಾಕುವಂಥ ಹಾಲ್ ಇರ್ತದೆ ನೋಡಿ, ಅಲ್ಲಿ ಕರೆಕ್ಟ್ ಫಿಟ್ ಆಗೋದಿಲ್ಲ ಅದು. ಹಾಗಾಗಿ ಬೇರೆ ಮೊಳೆಯನ್ನು ತರಿಸಿ ಈಗ ಕುಳಿಸ್ಬೇಕು ಗಡಿಯಾರವನ್ನು. ನೋಡಿ ಹೊಸ ಗಡಿಯಾರವನ್ನು ಫಿಟ್ ಮಾಡಿದ್ವಿ. ಟೈಮ್ ಬಂದು ಎಷ್ಟೊತ್ತಾಯಿತು ಗೈಸ್? ನಾನು ಹತ್ತು ಗಂಟೆಗೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದೆ, ಈಗ ಹದಿನೈದು ನಿಮಿಷ ಇಲ್ಲೇ ಆಯಿತು. ಹಾಗೆ ಇವತ್ತು ನಮ್ಮನೆ ದೇವರು ಹೊಸ ಗಡಿಯಾರದಲ್ಲಿ ಸಮಯವನ್ನು ನೋಡ್ತಾ ಇದ್ದಾರೆ ಗೈಸ್. ಹಾಗೆ ಹೇಗೆ ಕಾಣಿಸ್ತಾ ಇದ್ದ ಕಾಮೆಂಟ್ ತಿಳಿಸಿ ಆಯಿತಾ. ಇದು ದೊಡ್ಡ ಗಡಿಯಾರ, ಹಾಗೆ ಅದು ಚಿಕ್ಕದಿತ್ತು ದೇವಸ್ಥಾನದಲ್ಲಿ, ಈಗ ದೊಡ್ಡದನ್ನು ಹಾಕಿದ್ದು. ಚೆನ್ನಾಗಿದೆ ಅಲ್ವಾ? ಒಂದು ವರ್ಷ ಗ್ಯಾರಂಟಿಯನ್ನು ಕೊಟ್ಟಿದ್ದಾರಂತೆ. ಹಾಗೆ ಇದು ಅಜಂತ ಕಂಪ್ನಿ ಅಲ್ಲ ಫ್ರೆಂಡ್ಸ್, ಇದು ಯಾವುದೋ ಒಂದು ರಿಕಾನ್ ಕಂಪ್ನಿನೇನೋ ಇರುತ್ತೆ ನೋಡಿ. ನೋಡೋಣ ಹೆಂಗೆ ಬರುತ್ತೆ ಅಂತ. ಫ್ರೆಂಡ್ಸ್, ಈ ಹಣ್ಣು ಯಾರಿಗೆ ಇಷ್ಟ ಅಂತ ಎಲ್ಲರೂ ಕೂಡ ಹ್ಯಾಂಡ್ ರೈಸ್ ಮಾಡಿ ಆಯಿತಾ. ನನಗಂತೂ ತುಂಬ ಇಷ್ಟ ಈ ಹಣ್ಣು. ಮತ್ತು ಹಳ್ಳಿ ಕಡೆ ಮಾತ್ರ ಸಿಗೋದು ಇದು ನೋಡಿ. ಈ ಥರ ತೂತಾಗಿರೋದು, ಇದು ಕ್ಯಾಂಡಿ ಥರ ಇರುತ್ತೆ ನೋಡಿ. ಅದನ್ನು ತೆಗೆದುಬಿಟ್ಟಿದ್ದೀವಿ ನಾವು. ಅದನ್ನು ಹಿಡ್ಕೊಂಡ್ರೆ ತಿಂದರೆ ಸೇಮ್ ಕ್ಯಾಂಡಿ ಥರನೇ ಕಾಣಿಸ್ತಿತ್ತು. ಹಣ್ಣಿನ ತೊಟ್ಟನ್ನು ತೆಗೆದಿದ್ದೆ ಇವಾಗಷ್ಟೇ ನಾನೇ ತೆಗೆದಿದ್ದು ತಿನ್ನಬೇಕು ಅಂತ. ಹಾಗೆ ಫ್ರೆಂಡ್ಸ್, ಎಷ್ಟು ಚಂದ ಹಣ್ಣಾಗಿದೆ ಗೊತ್ತಾ. ನನಗಂತೂ ತುಂಬ ಇಷ್ಟ ಆಗಿ ನಾನು ಇದರ ಗಿಡಗಳನ್ನು ಕೂಡ ನೆಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ವರ್ಷದಲ್ಲಿ ಕಾಯಿ ಸಿಗ್ಬೋದು ಫ್ರೆಂಡ್ಸ್. ಹಾಗೆ ಎಷ್ಟು ಚಂದ ಹಣ್ಣಾಗಿದೆ ಮಾತ್ರ ನೋಡಿ. ಬ್ಲ್ಯಾಕಿ ಬ್ಲ್ಯಾಕಿ ಏ ಬ್ಲ್ಯಾಕಿ, ಹಿಟ್ಟು ಮನೆ ಮನೆ ಬ್ಲ್ಯಾಕಿ ಬಂದಿದ್ದಾನೆ ನೋಡಿ. ಬ್ಲ್ಯಾಕಿ ಹುಳ್ಕ ಹುಳ್ಕ ಬ್ಲ್ಯಾಕಿ ಹುಳ್ಕ ಬ್ಲ್ಯಾಕಿ, ಏನು ಬ್ಲ್ಯಾಕಿ? ಹ್ಞೂ ಬ್ಲ್ಯಾಕಿ, ಓ ಬೇಕಿ ಬೇಕಿ ಅಣ್ಣ, ಬ್ಲ್ಯಾಕಿ ಅಣ್ಣ, ಬ್ಲ್ಯಾಕಿ ಅಣ್ಣ, ಬ್ಲ್ಯಾಕಿ ಅಣ್ಣ, ಬ್ಲ್ಯಾಕಿ ಬ್ಲ್ಯಾಕಿ. ಇವನು ಬ್ಲ್ಯಾಕಿ ಅಂತ ಹೆಸರಿಟ್ಟಿದ್ದಾರೆ, ಅದ್ರ ಬ್ಲ್ಯಾಕೇ ಇಲ್ಲ ಇವನು ಅಲ್ಲ, ಕೆಂಚಣ್ಣ ಇವನು. ಕೆಂಚ ಕೆಂಚ ನಮ್ಮನೆ ಕೆಂಚ ಅಥವಾ ಬ್ರೌನಿ ಅಂತ ಇಡಬೇಕಿತ್ತು ಅಲ್ಲ. ಅಲ್ಲ, ನಿನ್ನ ಹೆಸರೆಂತ ಉಲ್ಟು ಮಾಡಿ ಇಟ್ಬಿಟ್ರೆ ಮರಿಯ, ನೀ ಕಪ್ಪಗೆ ಇಲ್ಲ ಹೌದಾ ಬ್ಲ್ಯಾಕಿ? ಇವನು ಸಣ್ಣ ಇರುವಾಗ ಕಪ್ಪಿದ್ದ, ಹಂಗಾಗಿ ಬ್ಲ್ಯಾಕಿ ಅಂತ ಇಟ್ಟಿದ್ದು. ಸುಮಾರು ದೊಡ್ಡ ಮರಿ ಆದ ತಕ್ಷಣವೇ ಮತ್ತು ಇವನ ಬಣ್ಣನೇ ಚೇಂಜ್ ಆಗಿಬಿಡ್ತು, ಮತ್ತು ಹೆಸರು ಮಾತ್ರ ಚೇಂಜ್ ಆಗಿಲ್ಲ, ಹಾಗೆ ಇದೆ ಒಂದು. ಬಾಬಾ ಬಾಲ ಇವನು ನೋಡಿ, ಇವನು ನಡ್ಕೊಂಡು ಹೋಗ್ತಾ ಇದ್ದರೆ ಬಾಲ ಎಲ್ಲನೂ ಬಾಬಾ ಅನ್ನೋ ರೀತಿ ಆಗ್ತಾ ಇರ್ತದೆ. ಬ್ಲ್ಯಾಕಿ ಬ್ಲ್ಯಾಕಿ. ಇವನ ದೃಷ್ಟಿ ಯಾರ ಮೇಲೆ ಇದೆ ಅಂದರೆ ಅಲ್ಲಿ ನಮ್ಮ ಹುಲಿ ಬರ್ತಾ ಇದ್ದಾನೆ ನೋಡಿ ಗೈಸ್, Rocky ಹುಲಿ ಅಲ್ಲ. ಅವನಿಗೆ ಹೊಟ್ಟೆ ಕಿಚ್ಚು. ಒಡ್ತಿ ಅಜ್ಜಿ ಮನೆ ನಾಯಿನ ಮಾತಾಡಿಸ್ತಾ ಇದ್ದಾಳ ಅಂತ ಅಲ್ಲ, ಹೊಟ್ಟೆ ಕಿಚ್ಚನ ಇವನು, ಹೊಟ್ಟೆ ಕಿಚ್ಚಿ ಒಂದು ಒಂದು ಬರೀ ಹೊಟ್ಟೆ ಕಿಚ್ಚಿ ಒಂದು. ರೊಕ್ಕೆ ಮೈ ಎತ್ತು ಬೇಡ ಅಬ್ಬ, ಹೇ ಬಿರ್ಕಣಲ್ಲ ಸುಮ್ಮನೆ ಬೇಕಾ ಪೆಟ್ಟು ಬೇಕಾ, ಮೈ ಹತ್ತುತ್ತಾನೆ. ನೋಡಿ ಫ್ರೀ ಮಚ ಮಸ್ ಹಾಂ ಫ್ರೆಂಡ್ಸ್, ಫ್ರೀ ಮಸಾಜ್ ಸೆಂಟ್ರ್ ಇದೆ, ಬೇಕಿದ್ರೆ ಜಾಯಿನ್ ಆಗ್ಬೋದು ನೋಡಿ. ನಮ್ಮನೆ Rocky ಫ್ರೀಯಾಗಿ ಮಸಾಜ್ ಮಾಡಿಕೊಡುತ್ತೆ ಹೀಗೆ ನೋಡಿ. ನ್ಯಾಚುರಲ್ ಮಸಾಜ್ ಸೆಂಟರ್ ನಮ್ಮ ಮನೇಲಿ ಇರೋದು ಇದು ಆಯಿತಾ. ಬೆಕ್ಕುಗಳಿಗೆ ಪ್ರಾಣಿಗಳಿಗೆ ವಿಶೇಷವಾಗಿ ತರಬೇತಿ ಕೂಡ ಕೊಡ್ತಾರೆ ಫ್ರೆಂಡ್ಸ್ ನೋಡಿ. Rocky ಎಂಥದದು Rocky ಅಣ್ಣ? ಸಿ ಸಿ ಸಿ, ಅವನ ಮೈಲಿ ಎಂಥದಂತೇಳ ನಮ್ಮನೆ ಕಚ್ಕೊಡ್ತೀಯ ನೀನು? ಇವನು ಮತ್ತೆ ಹಾಗೇನಿಲ್ಲದ ಸುಮ್ಮನೆ ಅಲ್ಲಿ ತೋರಿಸ್ಕೊಡು ಇಲ್ಲಿ ತೋರಿಸ್ಕೊಡು ಅಂತ ಹೇಳಿ ನೋಡಿ. ಬ್ಲ್ಯಾಕಿನೂ ಕೂಡ ಸರಿ ಚಂದ ನೋಡಿ ಇವರು ಮಾತ್ರ.
ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ತೆಂಗಿನೆಣ್ಣೆಯನ್ನು ಮಾಡಿಸ್ಕೊಂಡು ಬಂದರು. ಅದನ್ನು ನನಗೆ ವಿಡಿಯೋ ಮಾಡೋದಕ್ಕೆ ಹೋಗೋದಕ್ಕಾಗೇ ಇಲ್ಲ. ನಾನು ಯಕ್ಷಗಾನವನ್ನು ನೋಡ್ಕೊಂಡು ಬಂದು ನಿದ್ರೆ ಮಾಡ್ತಿದ್ದೆ ನೋಡಿ. ಅದೇ ಹೊತ್ತಲ್ಲೇ ದಾದ ಹೋಗಿ ತೆಂಗಿನೆಣ್ಣೆಯನ್ನು ಮಾಡಿಸ್ಕೊಂಡು ಬಂದುಬಿಟ್ರು. ನಮ್ಮ ಮನೆಯಲ್ಲಿ ಈಗ, ನಮ್ಮ ಮನೇಲಲ್ಲ ಸಾರಿ ಫ್ರೆಂಡ್ಸ್, ನಮ್ಮೂರಲ್ಲಿ ಈಗ ಹೊಸದಾಗಿ ಎಣ್ಣೆ ಮಿಲ್ಲೆಲ್ಲನೂ ಬಂದಿದೆಯಲ್ಲ, ಅಲ್ಲೇ ಹೋಗಿ ದಾದ ಮಾಡಿಸ್ಕೊಂಡು ಬಂದುಬಿಟ್ರು. ಮತ್ತು ಎಣ್ಣೆ ನೋಡಿ ಸ್ವಲ್ಪ ಫಿಲ್ಟ್ರ್ ಮಾಡಿಸ್ಕೊಂಡು ಬಂದಿದೆ, ಆದ್ರೂ ಅದರಲ್ಲಿ ಸ್ವಲ್ಪ ಈ ಥರ ಕಲರ್ ಆಗಿರ್ತದೆ. ಅದು ಶುದ್ಧವಾಗಬೇಕು ಅಂತಂದರೆ ತಂಪಲಲ್ಲಿ ಇಟ್ಟು ಇದೇ ಥರ ಇಟ್ಟರೆ ಅದು ಹನೀತದೆ. ಅಂದರೆ ಈ ಥರ ಏನು ಕಸರು ಅಂತ ಕರಿತೀವಿ ನಾವು ಇದಕ್ಕೆ, ಕಸರು ಏನಿರುತ್ತೆ ನೋಡಿ ಅದು ಅಡಿಯಲ್ಲಿ ಹೋಗಿ ಕೂಂತಿ ಮೇಲ್ಗಡೆಗೆ ಶುದ್ಧವಾದ ಎಣ್ಣೆ ಬಂದಿರುತ್ತೆ. ಮೊದಲೆಲ್ಲ ನಮ್ಮಲ್ಲಿ ಏನು ಮಾಡ್ತಿದ್ರು ಅಂತಂದರೆ ಒಂದು ಪಾತ್ರೆಯಲ್ಲಿ ಹಾಕಿ ಬಿಸಿಲಲ್ಲಿ ಇಡ್ತಿದ್ರು. ಬಿಸಿಲಲ್ಲಿಟ್ಟರೂ ಎಣ್ಣೆಯನ್ನು ತುಂಬ ವರ್ಷದವರೆಗೆ ಬಾಳಿಕೆ ಬರ್ತದೆಯಂತೆ, ಮತ್ತು ಎಣ್ಣೆ ದಪ್ಪ ಕೂಡ ಆಗ್ತದೆಯಂತೆ. ಹಾಗಾಗಿ ಕಡೆಗೆ ಒಬ್ಬರು ಹೇಳಿದ್ರು ತೆಂಗಿನೆಣ್ಣೆಯನ್ನು ಬಿಸಿಲಲ್ಲಿ ಇಡಬಾರ್ದು ಅಂತ ಕಂಡು ಹೇಳಿದ್ರ. ಹಾಗಾಗಿ ಅವತ್ತಿಂದನೂ ಹೀಗೆ ಮನೆ ಒಳಗಡೆಗೆ ತಂಪಲಲ್ಲೇ ಇಡೋದು, ಅದು ಆಮೇಲೆ ಹನೀತದೆ. ಹಾಗೆ ಹನಿಯೋದು ಅಂತಂದರೆ ಫ್ರೆಂಡ್ಸ್ ಏನು ಒಂಥರ ಅದರಲ್ಲಿ ಒಂದು ವೇಸ್ಟ್ ಇರ್ತದೆ ನೋಡಿ, ಅದು ಅಡಿಯಲ್ಲಿ ಹೋಗಿ ಕುಂತಿರುತ್ತೆ. ನಾನು ಹಳ್ಳಿ ಭಾಷೆಯಲ್ಲಿ ಹೇಳಿದ್ದು ನಿಮಗೆ ಅರ್ಥ ಆಗಿರುತ್ತೆ ಅಂದ್ಕೊತೀನಿ. ಇದು ದೊಡ್ಡ ಕ್ಯಾನು, ಪ್ರತಿ ವರ್ಷವೂ ಇದೇ ಕ್ಯಾನಲ್ಲೇ ನಾವು ತೆಂಗಿನೆಣ್ಣೆಯನ್ನು ಹಾಕಿಡೋದು ನೋಡಿ. ಆದರೆ ಇಲ್ಲಿ ನೋಡಿ ಕಾಲು ಭಾಗದಷ್ಟು ಇದ್ದಿರ್ಬೋದಲ್ವ, ಅರ್ಧನೂ ಇಲ್ಲ. ಮತ್ತು ಹೋದ ವರ್ಷದ್ದೇ ಸುಮಾರಷ್ಟು ಎಣ್ಣೆ ಇದೆ, ಹಾಗಾಗಿ ಈ ವರ್ಷ ಏನು ಜಾಸ್ತಿ ಮಾಡಿಸಿಲ್ಲ, ಇಷ್ಟೇ ಮಾಡಿಸಿದ್ದು. ಪರಿಶುದ್ಧವಾದ ತೆಂಗಿನ ಎಣ್ಣೆ ನಮ್ಮ ಮನೇಲಿ ಮಾಡಿದ್ದು ನೋಡಿ. ಹಾಗೆ ಫ್ರೆಂಡ್ಸ್, ಇಲ್ಲಾಂತಂದರೆ ನಾನು ಮಿಲ್ಲಿಗೆ ಹೋಗಿ ನಿಮ್ಮ ಎಣ್ಣೆಯನ್ನು ಮಾಡಿಸೋದೆಲ್ಲನೂ ತೋರಿಸ್ತಿದ್ದೆ. ನೋಡೋಣ, ಇಲ್ಲೇ ಅಂಗಡಿ ಹತ್ತಿರ ಇರೋದ್ರಿಂದ ಅಲ್ಲಿ ಯಾವತ್ತಾದ್ರು ಬೇರೆಯವ್ರು ಎಣ್ಣೆಯನ್ನು ಮಾಡ್ತಿದ್ರೆ ಹೋಗಿ ನೋಡ್ಕೊಂಡು ಬರೋಣ ನಾನು ನಾವು. ಹಾಗೆ ಇದು ಕೊಬ್ಬರಿದು ವೇಸ್ಟ್ ಬಂದಿರೋದು ನೋಡಿ. ಇದಕ್ಕೆ ನಾವು ಕೊಬ್ಬರಿ ಹಿಂಡಿ ಅಂತ ಹೇಳ್ತೀವಿ. ಇದನ್ನು ಸುಂದರಿಯವರಿಗೆ ಬಿಸಿ ನೀರಲ್ಲಿ ನೆನೆಸಿ ಕೊಟ್ಟರೆ ತುಂಬ ಒಳ್ಳೆಯದು. ಹಾಗೆ ಅದನ್ನು ಕೂಡ ತಗೊಂಡು ಬಂದಿದ್ದರು. ಸುಂದರಿಯವರೆಲ್ಲ ತಿಂತಾರೆ ನೋಡಿ, ತುಂಬ ಇಷ್ಟ. ಮತ್ತು ಈ ಕೊಬ್ಬರಿ ಹಿಂಡಿ ಏನಿರುತ್ತೆ ನೋಡಿ, ಇದು ಎಷ್ಟು ಪರಿಮಳ ಗೊತ್ತಾ ಫ್ರೆಂಡ್ಸ್, ತುಂಬ ಪರಿಮಳ ಇರ್ತದೆ. ಹಾಗೆ ಈ ಥರ ಇರುತ್ತೆ ನೋಡಿ ಕೊಬ್ಬರಿ ಹಿಂಡಿ, ತುಂಬ ಅಂದರೆ ತುಂಬ ಪರಿಮಳ ಇದು. ಹಾಗೆ ಸು ಬಿಸಿ ನೀರಲ್ಲಿ ನೆನೆಸಿದ್ರೆ ಇದು ಒಳ್ಳೆ ಸ್ಮೂತ್ ಆಗ್ತದೆ, ಆಮೇಲೆ ಕೊಡೋದು. ಈಗ ಗಟ್ಟಿ ಇರ್ತದೆ, ತಿನ್ನೋದಕ್ಕೆಲ್ಲ ಕಷ್ಟ. ಬಿಸಿ ನೀರಲ್ಲಿ ನೆನೆಸಿ ಕೊಟ್ಟರೆ ಒಳ್ಳೆ ಮೃದುವಾಗ್ತದೆ. ಹಾಗೆ ಎಣ್ಣೆ ಇದು. ಈ ತೆಂಗಿನೆಣ್ಣೆಯನ್ನು ತೆಗೆದು ಈಗ ಪಾತ್ರೆಯಲ್ಲಿ ಹಾಕಿ ಹನಿಸೋದಕ್ಕೆ ಇಡೋದು. ಪರಿಶುದ್ಧವಾದ ತೆಂಗಿನ ಎಣ್ಣೆ ಹೆಚ್ಚಾಯ್ತದೆಯಾ?
ಕ್ಯಾನ್ ತೊಳೆದ.
ಹ್ಞೂ ಸುಮಾರು ಹನ್ ಅದೇ ಬೇರೆ ಪಾತ್ರೆ ಹೋಗೈತಿತ್ತೇನಲ್ಲ ಸಾಕೆ.
ಓಕೆ ಫ್ರೆಂಡ್ಸ್, ಸಂಜೆ ಈಗ ಐದೂವರೆ ಆಯ್ತಾ ಬಂತು. ಹಾಗೆ ಇವತ್ತಿನ ವ್ಲೋಗ್ ಕೂಡ ಮುಗಿಸುವಂಥ ಸಮಯ ಕೂಡ ಆಯಿತು. ಹಾಗೆ ಇವತ್ತಿನ ವ್ಲೋಗ್ ನಿಮಗೆ ಇಷ್ಟವಾಗ್ತಿದ್ರೆ ಎಲ್ಲರೂ ಕೂಡ like, share, comment and subscribe ಮಾಡಿ ಸಪೋರ್ಟ್ ಮಾಡಿ. ಇನ್ನು ನಾನು ನಾಳಿಂದ ಹೋಗದೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್.